ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್!
ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ lakshmana! ಜೈ lakshmana! ಜೈ lakshmana! ಜೈ lakshmana! ಜೈ ಶ್ರೀರಾಮ್! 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 ಜೈ ಶ್ರೀರಾಮ್!
ಭಲೆ lakshmana, ಭಲೆ ಭಲೆ. ಮಾಯಾವಿದ್ಯೆಯಲ್ಲಿ ನಿಪುಣನಾದ ಇಂದ್ರನನ್ನೇ ಗೆದ್ದೆನೆಂದು ಬೀಗುತ್ತಿದ್ದ ಈ ರಾವಣ ಪುತ್ರ ಇಂದ್ರಜಿತನನ್ನು ಸಂಹರಿಸಿ ಮಹಾಕಾರ್ಯವನ್ನೇ ಮಾಡಿರುವೆ. ರಾವಣನ ಪರಾಭವಕ್ಕೆ ಈ ವಿಜಯ ಮುನ್ನುಡಿಯಾಗಿದೆ.
ಸುಮಿತ್ರಾನಂದನ, ಈ ಇಂದ್ರಜಿತನ ಸಂಹಾರ ನಿನ್ನಿಂದಲೇ ಆಗಬೇಕು, ನಿನ್ನಿಂದಲೇ ಆಗುತ್ತದೆ ಎಂದು ನಾನು ದೃಢವಾಗಿ ನಂಬಿದ್ದೆ. ಆ ನನ್ನ ನಂಬಿಕೆಯನ್ನು ನೀನು ನಿಜವಾಗಿಸಿದೆ. ನನಗೆ ಸಂತೋಷವಾಗುತ್ತಿದೆ.
ಯುವರಾಣಿ, ಯುವರಾಣಿ, ರಣರಂಗದಲ್ಲಿ ನಮ್ಮ ರಾಕ್ಷಸ ಸೈನ್ಯ ದಿಕ್ಕಾಪಾಲಾಗಿ ಓಡುತ್ತಿದೆಯಂತೆ. ಏನು, ವಾನರ ಸೈನ್ಯ ಜಯಕಾರ ಮಾಡುತ್ತಾ ಕುಣಿದು ಕುಪ್ಪಳಿಸುತ್ತಿದೆಯಂತೆ. ಏನೋ ಅನಾಹುತವಾಗಿರಬೇಕು. ನಾನು ಹೋಗಿ ತಿಳಿದು ಬರುತ್ತೇನೆ.
ಅಮ್ಮ ತಾಯಿ ಪರಮೇಶ್ವರಿ, ಏಕೆ ಏಕೆ ನನ್ನನ್ನು ಪರೀಕ್ಷಿಸುತ್ತಿರುವೆ? ನನ್ನ ಅಪೇಕ್ಷೆಯನ್ನು ಈಡೇರಿಸುವುದು ನಿನಗೆ ಸಾಧ್ಯವಿಲ್ಲವೇ? ಅಥವಾ ನಿನಗೆ ಇಷ್ಟವಿಲ್ಲವೇ? ಪತಿವ್ರತೆಯಾದ ನಾನು ನನ್ನ ಪತಿಯ ಕ್ಷೇಮವನ್ನು ಬಯಸುವುದು ಅಪರಾಧವೇ? ನಿನ್ನ ಭಕ್ತಿಯಾದ ನನ್ನ ಪ್ರಾರ್ಥನೆ ನಿನಗೆ ಕೇಳಿಸುತ್ತಿಲ್ಲವೇ? ನನ್ನ ಕೋರಿಕೆಯನ್ನು ಈಡೇರಿಸುವುದು ನಿನ್ನ ಕರ್ತವ್ಯವಲ್ಲವೇ? ಹೇಳು ತಾಯಿ, ಹೇಳು, ಏಕೆ ಇನ್ನೂ ಈ ಮೌನ? ನನ್ನ ಭಕ್ತಿ ನಿನಗೆ ಸಾಲದಾಯಿತೆ?
ನನ್ನ ಪೂಜೆಯಲ್ಲಿ ಏನಾದರೂ ಲೋಪವಾಯಿತೆ? ನಾನು ಮಾಡಿರುವ ಅಪರಾಧವಾದರೂ ಏನು? ಹೇಳು ತಾಯಿ, ಹೇಳು. ಬೇಕಾದರೆ ನಾನು ನನ್ನ ಜೀವವನ್ನು ನಿನಗೆ ಅರ್ಪಿಸಿ ಬಿಡುತ್ತೇನೆ.
ನಾಗಾಸ್ತ್ರ ಬ್ರಹ್ಮಾಸ್ತ್ರಗಳಿಂದ ನಮ್ಮನ್ನು ಕಾಡಿದ ಇಂದ್ರಜೀತು ನಮಗೆಲ್ಲ ದೊಡ್ಡ ಕಂಟಕವಾಗಿದ್ದ. ಇವನ ಕೊನೆಯಾದದ್ದು ನಮ್ಮ ಮುಂದಿನ ದಾರಿಯನ್ನು ಸುಗಮಗೊಳಿಸಿದೆ.
lakshmana, ಇದರ ಶ್ರೇಯಸ್ಸು ವಿಭೀಷಣನಿಗೂ ಸಲ್ಲಬೇಕು. ಈ ಇಂದ್ರಜಿತುವಿನ ಸಾವಿನ ರಹಸ್ಯವನ್ನು ತಿಳಿಸಿ ಇಲ್ಲಿಗೆ ಕರೆದುಕೊಂಡು ಬಂದಾಗಲೇ ನಿನ್ನಿಂದ ಇಂದ್ರಜಿತುವಿನ ವಧೆಯಾಗುವನೆಂದು ನಮಗೆಲ್ಲ ಖಚಿತವಾಗಿತ್ತು.
ಅದೃಶ್ಯನಾಗಿ ನಮ್ಮ ಸೈನ್ಯವನ್ನು ಕಾಡಿದ ಮಾಯಾಸೀತೆಯನ್ನು ಕೊಂದು ನಮಗೂ ದುಃಖ ಉಂಟು ಮಾಡಿದ ಈ ದುಷ್ಟ ರಾವಣಪುತ್ರನ ಮೇಲೆ ಸರಿಯಾದ ರೀತಿಯಲ್ಲಿ ಪ್ರತೀಕಾರ ತೀರಿಸಿಕೊಂಡಂತಾಯಿತು.
ನಿಮ್ಮೆಲ್ಲರ ಅಭಿಮಾನಕ್ಕೆ, ಸಂತೋಷಕ್ಕೆ ನನ್ನ ಪ್ರಣಾಮಗಳು ಮಿತ್ರರೇ. ನಿಮ್ಮೆಲ್ಲರಿಗೂ ಈ ವಿಜಯದ ಪಾಲು ಸಲ್ಲಬೇಕು. ನಾನೊಂದು ನೆಪ ಅಷ್ಟೇ. ಈ ಸಂತೋಷದ ವಾರ್ತೆಯನ್ನು ಈ ಕೂಡಲೇ ನನ್ನ ಸಹೋದರ ರಾಮನಿಗೆ ತಿಳಿಸಬೇಕು. ಬನ್ನಿ ಹೋಗೋಣ.
ಜೈ lakshmana, ಜೈ lakshmana, ಜೈ lakshmana, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಪರಮೇಶ್ವರಿ, ನನ್ನ ಬದುಕು ಸಾವು ಎಲ್ಲವೂ ನಿನಗೆ ಸೇರಿದೆ. ನನಗೆ ನೀವೇ ಗತಿ, ನನಗೆ ನೀವೇ ಗತಿ ತಾಯಿ ಪರಮೇಶ್ವರಿ.